ಇಲ್ಲಿ ಕೊಳ್ಳಿ, ಈಸಿಯಾಗಿ ತೋರಿಸ್ತಾ ಇದ್ದೀನಿ. 3 ಲೋಟ ಅಕ್ಕಿ ಹಿಟ್ಟು, ಅರ್ಧ ಲೋಟ ಕಡಲೆ ಬೀಜ, ಅರ್ಧ ಲೋಟ ಕಡಲೆಪಪ್ಪು ಪುಡಿ ಮಾಡಿಕೊಂಡ್ರೆ ನೋಡಿ ಜಾಸ್ತಿ ಕಾಣಿಸುತ್ತೆ. ಈ ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ. ಇವಾಗ ಒಂದು ಬೌಲ್ ತಗೊಂಡು ಅಕ್ಕಿ ಹಿಟ್ಟು, ಆಮೇಲೆ ಕಡಲೆಪಪ್ಪಿನ ಪುಡಿ, ಕಡಲೆ ಬೀಜದ ಪುಡಿ, ಚಿಲ್ಲಿ ಫ್ಲೇಕ್ಸು, ಚಿಲ್ಲಿ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಇವಾಗ ಕರಿಬೇವು ಒಂದು 7-8 ಕಡ್ಡಿ ಸಣ್ಣಗೆ ಹಚ್ಚಿಬಿಟ್ಟು ತೊಳೆದು ಹಾಕ್ಕೊಳ್ಳಿ. ಎಣ್ಣೆ ಒಂದು 6 ಸ್ಪೂನು, 6 ಟೇಬಲ್ ಸ್ಪೂನು ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ. ಎಲ್ಲನೂ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಕಲರೇ ಚೇಂಜ್ ಆಗುತ್ತೆ. ಆಮೇಲೆ ಎಳ್ಳು ಒಂದು 3 ಸ್ಪೂನ್ ಹಾಕ್ಕೋಬೇಕು, ಒಂದು ಲೋಟಗೆ 1 ಸ್ಪೂನ್ ಹಂಗೆ ನೀರು ಹಾಕ್ಬಿಟ್ಟು ಇದು 2 ಟೈಮ್ ಕಲಿಸ್ಕೊಳ್ಳಿ. ಫುಲ್ ಒಂದೇ ಸರಿ ಕಲಸಿದ್ರೆ ನಾರು ನಾರಾಗುತ್ತೆ ಹಿಟ್ಟು. ಆಮೇಲೆ ನಿಪ್ಪಟ್ಟು ಸ್ವಲ್ಪ ಗಟ್ಟಿ ಬರುತ್ತೆ. ಈ ಸೈಜು ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ಆ ಸೈಜ್ ಉಂಡೆ ಮಾಡಿಕೊಂಡು, ಎಣ್ಣೆದು ಕವರ್ ಬರುತ್ತಲ್ಲ ಕಟ್ ಮಾಡಿಕೊಂಡು ಉಂಡೆ ಒಂದು 6 ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆ ಹಚ್ಬಿಟ್ಟು ಹಾಕಿ ನೈಸಾಗಿರೋ ಒಂದು ಪ್ಲೇಟ್ ತಗೊಂಡು ಹಿಂಗೆ ತಟ್ಕೊಳ್ಳಿ. ಎಲ್ಲ ಕಡೆ ಒಂದೇ ಸಮ ಬರಬೇಕು, ದಪ್ಪ ಸಣ್ಣ ಬರಬಾರ್ದು. ಆ ಥರ ಮಧ್ಯಕ್ಕೆ ಇಟ್ಟು ಪ್ರೆಸ್ ಮಾಡಿದ್ರೆ ಆ ಥರ ಆಗುತ್ತೆ. ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ಒಂದು ಚಿಕ್ಕ ಬಾಣಲೆ ಆದರೆ 4, ದೊಡ್ಡ ಬಾಣಲೆ ಆದರೆ 6-6 ಬಿಟ್ಕೊಂಡು ಒಂದು ಅರ್ಧ ಫ್ರೈ ಆದಮೇಲೆ ತಿರುವಿ ಹಾಗೇ ಉಲ್ಟಾ ಪಲ್ಟಾ ಮಾಡಿಕೊಂಡು ಈ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಎಂಜಾಯ್.